ಇವತ್ತು ಶಿಕ್ಷಕರ ದಿನಾಚರಣೆ. ನಾವು ನಮ್ಮ ಜೀವನದಲ್ಲಿ ನಮ್ಮ ಜೀವನವನ್ನು ತಿದ್ದಿ ತೀಡಿ ಈ ಬೆಂಗಳೂರಿನಂಥ ಮಹಾನಗರದಲ್ಲಿ ನಾವು ಬಂದು ಸಂಜೆ ಕಾಲೇಜಿನಲ್ಲಿ, ಅಂದರೆ ಹಗಲೊತ್ತೆಲ್ಲ ಕೆಲಸ ಮಾಡಿಕೊಂಡು ಸಂಜೆ ಕಾಲೇಜಿನಲ್ಲಿ ಸೇರಿ, ಶೇಷಾದ್ರಿಪುರಂ ಸಂಜೆ ಕಾಲೇಜಿಗೆ ಸೇರಿ ಅಲ್ಲಿ ವಿದ್ಯಾಭ್ಯಾಸ ಕಲಿಯುವಾಗ ನಮ್ಮ ಜೀವನವನ್ನೇ ಒಂದು ತಿದ್ದಿ ತೀಡಿ ಹೇಳಿಕೊಟ್ಟಂತ ನನ್ನ ಪೂಜನೀಯ ಮಾತೆಯವರ ಸ್ಥಾನದಲ್ಲಿರುವಂತಹ ಶ್ರೀಮತಿ ಚಂದ್ರಿಕಾ ಪುರಾಣಿಕ್ ಅವರು, ನಮ್ಮ ಪ್ರಾಂಶುಪಾಲರು, ಅವ್ರ ಮನೆಗೆ ಬಂದಿದ್ವಿ. ಇವರು ನಮ್ಮ ಸಂಬಂಧ ಹೇಗಂದ್ರೆ, ನಾವು ಅವತ್ತು ಆ ಕಾಲದಲ್ಲಿ ಸುಮಾರು 1992ರಲ್ಲಿ ನಾನು PUC ಮುಗಿಸ್ತಾ ಇದ್ದೆ. 2002ರಲ್ಲಿ ನಮ್ಮ ಯೋಗೇಶ್ ಈಗಿನ ಅಧ್ಯಕ್ಷರು, 2003ರಲ್ಲಿ ಗಿರಿಯವರು. ಈ ರೀತಿ ನಾವುಗಳು ಅವತ್ತಿಂದ ಇವತ್ತನಕನು ದಿನನಿತ್ಯ ನೆನೆಸ್ಕೊಂಡು ನಮ್ಮ ಒಬ್ರು ಪೂಜನೀಯರಂದ್ರೆ ನಮಗೆ ಚಂದ್ರಿಕಾ ಪುರಾಣಿಕ್ ಮೇಡಮ್ ಅವರು. ಇವತ್ತು ಒಳ್ಳೆಯ ದಿನ, ಬಹಳ ಸುಸಂದರ್ಭದಲ್ಲಿ ನಾವು ಇವತ್ತು ಬಂದ್ಬಿಟ್ಟು ಅವ್ರ ಹತ್ರ ಆಶೀರ್ವಾದ ಪಡಿತಿದೀವಿ. ಇದು ಹೇಳಲಿಕ್ಕಾಗಲ್ಲ ಅಂತ ಒಂದು ಸಂಬಂಧ. ಇವತ್ತು ನಾವೆಲ್ಲ ಚೆನ್ನಾಗಿದೀವಿ ಅಂದ್ರೆ ಅವರ ಆಶೀರ್ವಾದ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಯಾಕಂದ್ರೆ ಗುರುಗಳಿದ್ರೆ ಎಂಥವ್ರ ಜೀವನನೂ ಬದಲಾವಣೆ ಆಗ್ತದೆ ಅನ್ನೋ ಕಾರಣಕ್ಕೆ ನಾವುಗಳೇ ಶಿಷ್ಯರುಗಳು, ಅವರೇ ನಮ್ಮ ಪೂಜನೀಯರು ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
ಇವತ್ತು ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರು ಬರ್ತಾ ಇದೆ, ಮನಸ್ಸು ತುಂಬ ಬಂದಿದೆ. ನಿರೀಕ್ಷೆ ಮಾಡಿರಲಿಲ್ಲ. ವಿದ್ಯಾರ್ಥಿಗಳಿಂದ ಋಣಮುಕ್ತಳಾಗಬೇಕು ಅಂದ್ಕೊಂಡಿದ್ದೆ, ಮತ್ತೆ ಋಣ ಮತ್ತೆ ಮತ್ತೆ ತಂದು ಸೇರಿಸ್ತಾ ಇದ್ದಾರೆ. ಇದು ಶೇಷಾದ್ರಿಪುರಂ ಸಂಜೆ ಪದವಿ ಕಾಲೇಜು ನಾನು ಕೊಟ್ಟಿರುವಂಥ ಅಖಂಡ ಭಾಗ್ಯಗಳಲ್ಲಿ ವಿದ್ಯಾರ್ಥಿಗಳು, ಆ ವಿದ್ಯಾರ್ಥಿಗಳ ಎಲ್ಲ ಬ್ಯಾಚಿನ ವಿದ್ಯಾರ್ಥಿಗಳು. ನಾನು ಈ ಕಾಲೇಜಿಗೆ ಬಂದಿದ್ದು 89ರಲ್ಲಿ, 2020 ನಿವೃತ್ತಳಾದೆ. ಎಲ್ಲ ಬ್ಯಾಚಿನ ಎಲ್ಲ ಡಿಸಿಪ್ಲಿನ್ನ ವಿದ್ಯಾರ್ಥಿಗಳು ಕೂಡ ಇವತ್ತು ಸುಮಾರು ಜನ ಕಾಂಟ್ಯಾಕ್ಟಲ್ಲಿದ್ದಾರೆ. ಬಟ್ ಎಲ್ಲರನ್ನೂ ಮೀಟ್ ಮಾಡೋಕ್ಕಾಗಲ್ಲ, ಆದರೆ ಎಲ್ರಿಗೂ ಒಳ್ಳೇದಾಗಲಿ ಅಂತ ಯಾವತ್ತೂ ನನ್ನ ಮನಸ್ಸಿನ ಪ್ರಾರ್ಥನೆ ಆಗಿರುತ್ತೆ. ರಾಘವೇಂದ್ರ ಶೆಟ್ಟಿ ಬಗ್ಗೆ ನಾನೇನೂ ಹೇಳಬೇಕಾಗಿಲ್ಲ. He's one of the icons of college and also society. ಇನ್ನು ಯೋಗೇಶ ತನ್ನನ್ನು ತಾನು ಸಮಾಜಮುಖಿ ಕೆಲಸದಲ್ಲಿ ಕೆಲಸ ಮಾಡಿಕೊಂಡೇ ಮಾಡ್ತಾ ಇದ್ದಾನೆ. ಇನ್ನು ಗಿರೀಶನೋ ಒಂದಾರಿಲ್ಲೇ ಇದ್ದಾನೆ. ಬಹಳ ಹೆಮ್ಮೆ ಅಂತ ಅನ್ಸೋದು, ವೃತ್ತಿ ಏನೇ ಇದ್ರು ಪ್ರವೃತ್ತಿಯಾಗಿ ಸಮಾಜ ಸೇವೆಯನ್ನ ಇಟ್ಕೊಂಡಿದ್ದಾರೆ, ತಮ್ಮದೇ ಆದ ವ್ಯಕ್ತಿತ್ವವನ್ನ ಬೆಳೆಸ್ಕೊಂಡಿದ್ದಾರೆ, ಜೊತೆಗೆ ಬೇರೆಯವರನ್ನೂ ಬೆಳೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದು ಯಾವುದೇ ಟೀಚರ್ಗೆ ಸಮಾಧಾನ, ತೃಪ್ತಿ, ಸಾರ್ಥಕತೆಯನ್ನು ತಂದುಕೊಡುವಂತ ವಿಷಯ ಅಂತ ಅನ್ಕೊಂಡಿದ್ದೀನಿ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರ್ಲಿ. ಈ ಈ ಈ ವಿದ್ಯಾರ್ಥಿಗಳ ಬಳಗ ಮತ್ತಷ್ಟು ಹೆಚ್ಚಿಗೆ ಬರಲಿ, ಕಾಲೇಜಿನ ಹೆಸರು ಎಲ್ಲ ಕಡೆಗೂ ಹಬ್ಬಿಸುವ ಹಾಗೆ ಆಗಲಿ ಅಂತ ಎಲ್ರಿಗೂ ಮತ್ತೆ ನಮಸ್ಕಾರ.